Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶ್ರಾವಣ ಮಾಸದ ಕಡೆಯ ಸೋಮವಾರ, ಸೋಮವಾರ ಅನ್ನೋದು ತುಂಬ ವಿಶೇಷತೆ ಇರುತ್ತೆ. ಯಾಕೆ ಅಂದರೆ ನಾವು ಈ ಶ್ರಾವಣ ಮಾಸದಲ್ಲೂ ಹಾಗೂ ಕಾರ್ತೀಕ ಮಾಸದಲ್ಲೂ ಶಿವಕೇಶವರನ್ನು ಪೂಜಿಸುವಂಥ ಒಂದು ಮಾಸ ಆಗಿರುತ್ತೆ. ಈ ಸೋಮವಾರ ಅನ್ನೋದು ಶಿವಸ್ವಾಮಿಯನ್ನು ಯಾರಿಗೆ ತುಂಬ ಸಮಸ್ಯೆಗಳಿರುತ್ತೆ ನೋಡಿ, ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸಗಳಿಂದ ಹಿಡಿದು ದೊಡ್ಡ ಕೆಲಸಗಳವರೆಗೂ ಕೂಡ ಆ ಒಂದು ಕೆಲಸ ಸಲೀಸಾಗಿ ಆಗಬೇಕು, ಸರಾಗವಾಗಿ ನಡಿಬೇಕು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ರೂ ಯಾಕೋ ಅದು ಸರಿಯಾಗಿ ನಡೀತಾ ಇಲ್ಲ ಅಂತ ಅನಿಸುತ್ತೆ. ಅಂತಹ ಸಂದರ್ಭಗಳಲ್ಲಿ ನೀವು ಸೋಮವಾರದ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಂಡ್ಬಿಡಿ. ಮನೆಯಲ್ಲಿ ಶಿವಸ್ವಾಮಿಗೆ ಸೋಮವಾರದ ದಿನ ಇದೊಂದನ್ನು ಹಾಕಿ ದೀಪ ಹಚ್ಚೋದು ಜಾತಕ ದೋಷಗಳಿದ್ದರೂ, ಮನೆಯಲ್ಲಿ ಮನಸ್ತಾಪಗಳಿದ್ದರೂ, ದುಡ್ಡು ಕಾಸಿಗೆ ಒಂದೊಂದು ರೂಪಾಯಿಗೂ ಕೂಡ ಯಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ನೋಡಿ, ಅವ್ರು ಮಾಡ್ಕೊಳ್ಬೇಕು. ಆಗ ದುಡ್ಡು ಕಾಸು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ರೀತಿಯ ಕೆಲಸಗಳು ಕೂಡ ನಮ್ಮ ಫೇವರಾಗಿ ಇರುತ್ತೆ. ಅಂದರೆ ನಾವು ಒಂದು ದಿಕ್ಕಿನಲ್ಲಿ ನಡೀಬೇಕು, ಸಾಗಬೇಕು ಅಂದ್ಕೊಳ್ತಾ ಇರ್ತೀವಿ, ಅದಾಗೋದಿಲ್ಲ. ತದ್ವಿರುದ್ಧ ದಿಕ್ಕುಗಳಲ್ಲಿ ನಮ್ಮ ಜೀವನ ಒಂದು ಆ ಪಯಣ ಅನ್ನೋದು ಸಾಗ್ತಾ ಇರುತ್ತೆ. ತುಂಬ ಕೋಪ ಬರುತ್ತೆ ನಮ್ಮ ಮೇಲೆ ನಮಗೇನೆ, ನಾವು ಯಾಕೆ ಏನು ಅಂದುಕೊಂಡ್ರೂ ಆಗ್ತಾಯಿಲ್ಲ, ಯಾಕೆ ಈ ರೀತಿ, ಅದು ಎಲ್ಲವೂ ಕೂಡ ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿಗೆ ಅಭಿಷೇಕವನ್ನು ಮಾಡಿ ಸ್ನೇಹಿತರೆ, ಜಲಾಭಿಷೇಕ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಸತತವಾಗಿ ಜಲಾಭಿಷೇಕವನ್ನು ಯಾರು ಮಾಡ್ಕೊಳ್ತಾ ಬರ್ತಾರೆ ನೋಡಿ, ಹೀಗೆ ಹೇಳ್ದೆ ಆ ಸಮಸ್ಯೆಗಳನ್ನೆಲ್ಲ ಕೂಡ ಆರಾಮಾಗಿ ಎದುರಿಸಬಹುದು ನೀವು. ತುಂಬ ಚೆನ್ನಾಗಿರುತ್ತೆ. ಯಾ ಸೋಮವಾರದ ದಿನಗಳಲ್ಲಿ ಮುಖ್ಯವಾಗಿ ಮನೆಯನ್ನು ಶುಚಿ ಮಾಡಿಕೊಂಡು ಸ್ನಾನ ಮಾಡಿ ಆದಮೇಲೆ ನಾವು ಒಂದು ಟಿಫನ್ ತಿನ್ನುವಂಥದ್ದು ಮಾಡಿಕೊಳ್ಬೇಕು. ಆ ಸೋಮವಾರ ಅನ್ನೋದು ವಾರದಲ್ಲಿ ಮೊದಲನೆಯ ದಿನ. ಆ ದಿನವನ್ನು ನಾವು ಸರಿಯಾದ ಕ್ರಮದಲ್ಲಿ ನಡೆಸ್ಕೊಂಡೋದ್ರೆ ವಾರ ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಮನೆ ಕೆಲಸ ನೋಡೋದು, ಆಫೀಸ್ ಕೆಲಸ ನೋಡೋದು, ನಮಗೆ ತುಂಬಾ ಇದನ್ನು ಅದನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಆಗ್ತಾಯಿಲ್ಲ, ಎಲ್ಲಾದರೂ ಹೋಗ್ಬಿಡೋಣವಾ ಅನ್ನೋ ಥರ ಆಗಿಬಿಡುತ್ತೆ ಒಂದೊಂದು ಸಾರಿ. ಜಾತಕ ದೋಷಗಳು ಕೂಡ ಅದೇ ರೀತಿ ಕೈ ಬಿಟ್ಬಿಡುತ್ತೆ. ನಾವು ಈ ಕೆಲಸ ಹಾಗೇ ಆಗುತ್ತಪ್ಪ, ನೂರಕ್ಕೂ ನೂರು ಅಂತ ತುಂಬ ಗ್ಯಾರಂಟಿಯಲ್ಲಿ ಇರ್ತೀವಿ. ನೈಂಟಿ ನೈನ್ ಆಗುತ್ತೆ, ಇನ್ನು ಆ ಒನ್ ಪರ್ಸೆಂಟಲ್ಲೇ ಮತ್ತೆ ಕೆಳಗಡೆ ಬಿದ್ದೋಗುತ್ತೆ. ಅದು ಎಲ್ಲವೂ ಯಾಕೆ ಗೊತ್ತಾ? ಈ ಕಷ್ಟಗಳು ಅಂತ ಜಾಸ್ತಿ ಆದಾಗ ನಮಗೆ ಆ ನೆಗೆಟಿವ್ ಅನ್ನೋದು ಜನ್ಮದೋಷದಿಂದ ಹಿಡಿದು ಜಾತಕ ದೋಷದವರೆಗೂ ಕೆಲವೊಬ್ಬರಿಗೆ ಈ ರೀತಿ ಸಮಸ್ಯೆಗಳು ಬಂದಾಗ ತಪ್ಪದೆ ಮನೆಯಲ್ಲಿ ಈ ಪುಟ್ಟ ದೀಪಾರಾಧನೆ ಅಂದರೆ ಈ ದೀಪಕ್ಕೆ ನೀವು ಶಿವಸ್ವಾಮಿಯ ಹೆಸರಲ್ಲಿ ದೀಪವನ್ನು ಇಟ್ಟು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಸೋಮವಾರದ ದಿನಗಳಲ್ಲಿ ಮಾತ್ರ ಮಾಡಿಕೊಳ್ಬೇಕು ಇದನ್ನು. ಈ ರೀತಿ ಯಾರು ಮಾಡ್ತಾರೆ ನೋಡಿ, ಅವರ ಜೀವನ ಒಂದು ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಆ ದಿಕ್ಕಲ್ಲಿ ಯಾವುದೂ ಸರಿ ಇಲ್ಲ ಅಂತ ನಾವು ನಿರ್ಧಾರ ಆಗೋಗಿರುತ್ತೆ. ಅದು ಕೂಡ ಶಿವಸ್ವಾಮಿಯ ಅನುಗ್ರಹದಿಂದ. ಏಕೆಂದರೆ ಶಿವನ ಆಜ್ಞೆ ಇಲ್ಲದ್ದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲ್ಲ ಅನ್ನೋದು ನಮ್ಮೆಲ್ಲರೂ ಕೂಡ ನಂಬಿಕೆ ಅನ್ನೋದು ಇರುತ್ತಲ್ವ. ಅದಕ್ಕೆ ಶಿವಸ್ವಾಮಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗಬೇಕು ಅಂದರೆ ಚೆನ್ನಾಗಿ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆ ಅನ್ನೋದು ದೇವತೆಗಳು ನೆಲೆಸಿರುವಂಥದ್ದು. ಪ್ರತಿ ಪೂಜೆಗಳಿಗೂ ನಮ್ಮ ಎಲ್ಲ ಒಂದು ಸಂಪ್ರದಾಯಗಳಲ್ಲೂ ಮುಖ್ಯವಾಗಿ ನಾವು ವೀಳ್ಯದೆಲೆಯನ್ನು ಬಳಸ್ಕೊಳ್ತೀವಿ. ಮನೆಯಲ್ಲಿ ಕಳಶ ಪ್ರತಿಷ್ಠಾಪನೆ ಮಾಡಬೇಕಂದ್ರೂ ಕೂಡ ವೀಳ್ಯದೆಲೆ ಇರಲೇಬೇಕು. ಅಷ್ಟು ಪ್ರಾಧಾನ್ಯವಾಗಿರುತ್ತೆ, ಅಷ್ಟು ಶಕ್ತಿ ಅನ್ನೋದು ಇರುತ್ತೆ ವೀಳ್ಯದೆಲೆಗೆ. ಕ್ಲೀನಾಗಿರುವಂಥದ್ದನ್ನು ತೊಟ್ಟು ತುದಿಯನ್ನು ಮುರಿಬೇಡಿ, ಇಟ್ಬಿಟ್ಟು ನೀವು ಅದ್ರ ಮೇಲೆ ಗಂಧದಿಂದ ಶಿವಸ್ವಾಮಿಗೆ ನೀವು ಓಂ ಅಂತ ಬರೆದುಬಿಟ್ಟು ದೀಪವನ್ನು ಇಟ್ಬಿಟ್ಟು ಸಪ್ರೇಟಾಗಿ ಎರಡು ಬತ್ತಿಗಳನ್ನು ಹಾಕಬೇಕು. ದೀಪ ನೀವು ಹಚ್ಚಿದ್ದೇ ಅದ್ರ ಒಳಗಡೆ ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ಒಂದಷ್ಟು ಚಿಕ್ಕ ಸ್ಪೂನಲ್ಲಿ ಹಾಕಿ. ಕಪ್ಪು ಎಳ್ಳು ಇಲ್ಲ ನಮ್ಮ ಮನೆಯಲ್ಲಿ, ಅದ್ರ ಬದಲು ಬೇರೆ ಏನು ಹಾಕಬಹುದು ಅಂತ ನಿಮ್ಮ ಪ್ರಶ್ನೆ ಆಗಿರುತ್ತೆ. ಸಾಸಿವೆಯನ್ನು, ಕಪ್ಪು ಸಾಸಿವೆಯನ್ನು ಹಾಕಬಹುದು. ಸಾಧ್ಯವಾದಷ್ಟು ನೀವು ಎಳ್ಳನ್ನು ತಗೊಂಡು ಹಾಕಿ, ಅದು ಇಲ್ಲ ಅಂದ ಮಾತ್ರಕ್ಕೆ ನೀವು ಈ ಸಾಸಿವೆಯನ್ನು ಬಳಸಬಹುದು. ಸಕ್ಕರೆ ಹಾಕಬೇಕು ಒಂದು ಚಿಕ್ಕ ಸ್ಪೂನಲ್ಲಿ. ಸಕ್ಕರೆ ಅನ್ನೋದು ಸುಮಧುರವಾಗಿರುವಂಥದ್ದು. ಒಳ್ಳೆ ವಿಚಾರಗಳನ್ನು, ಶುಭ ವಿಚಾರಗಳನ್ನು ನಾವು ಗುಡ್ ನ್ಯೂಸನ್ನು ಕೇಳುವಂಥದ್ದಾಗುತ್ತೆ. ಏಕೆಂದರೆ ಮನುಷ್ಯನಿಗೆ ಯಾವಾಗಲೂ ಏನು ಸಮಸ್ಯೆಗಳು ಬರುತ್ತೆ, ಏನಪ್ಪ ನೆಗೆಟಿವು ಈ ಥರ ಎಲ್ಲ ಕಾಡ್ತಾ ಇದ್ದಾಗ ನಮಗೆ ಒಳ್ಳೆಯದಾಗಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಇದನ್ನು ನೀವು ಸಕ್ಕರೆಯನ್ನು ಹಾಕಿದಾಗ ನಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಸಂಘರ್ಷಗಳು, ಆ ಕಹಿ ಘಟನೆಗಳು, ಆ ಒಂದು ಏನು ನಮಗೆ ಚೆನ್ನಾಗಿರೋದಿಲ್ಲ ನೋಡಿ, ಅದೆಲ್ಲವೂ ಹೊರಟೋಗುತ್ತೆ. ಇನ್ನು ಎಳ್ಳು ನಮಗಿರುವ ದೋಷಗಳನ್ನು ತುಂಬ ಜನಕ್ಕೆ ದೋಷ ಪರಿಹಾರ ಮಾಡ್ಕೊಳ್ಳೋದಕ್ಕೆ ದುಡ್ಡಿನ ವ್ಯವಸ್ಥೆ ಇರೋದಿಲ್ಲ, ಆಗ ಒದ್ದಾಡಬೇಕಾಗುತ್ತೆ. ಅದಕ್ಕೆ ನಮಗಿರುವ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ಮನೆಯಲ್ಲಿ ಮುಖ್ಯವಾಗಿ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಏಕೆಂದರೆ ಮನೆ ಅನ್ನೋದು ತುಂಬ ಪ್ರಾಧಾನ್ಯವಾಗಿ ನಾವು ಒಂದು ದೇವಸ್ಥಾನದ ರೀತಿಯಲ್ಲಿ ನೋಡ್ತೀವಿ. ಫಸ್ಟು ನಮ್ಮ ಮನೆಯಲ್ಲಿ ನಾವು ಪ್ರಾಧಾನ್ಯತೆ ಕೊಡಬೇಕು. ಮೊದಲನೆಯದಾಗಿ ಇದನ್ನು ಮಾಡಿಬಿಟ್ಟು ನೀವು ಸಂಜೆ ದೀಪಾರಾಧನೆ ಮಾಡಿದಾಗ ಇಷ್ಟನ್ನು ಮಾಡ್ಕೊಳ್ಳಿ. ಇದು ಮತ್ತೆ ನೀವೇನು ಮಾಡಬೇಕು ಅಂದರೆ, ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಮನೆಯೆಲ್ಲ ನಾವು ಶುಚಿ ಮಾಡಿರ್ತೀವಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗುವಂಥವರು, ಪೂಜೆ ಪುನಸ್ಕಾರ ಮಾಡ್ಕೊಂಡಿರುವಂಥವರು, ಶಿವಸ್ವಾಮಿಗೆ ಆ ತಂದೆ ಅಭಿಷೇಕ ಪ್ರಿಯ ಅಂತ ಹೇಳಿದೆ, ಅಭಿಷೇಕ ಮಾಡ್ಕೊಂಡಿರುವಂಥವರು, ನಿಮಗೆಲ್ಲಾದರೂ ಹತ್ತಿರದಲ್ಲೇ ಶಿವಾಲಯಗಳು ಇದ್ದಾಗ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರೆ ಅಭಿಷೇಕ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ತೊಂದರೆ ಇಲ್ಲ. ಮನೆಯಲ್ಲಿ ಈ ರೀತಿ ದೀಪಾರಾಧನೆ ಮಾಡಿ ಮಾರನೆಯ ದಿನ ದೀಪ ತಣ್ಣಗಾದ ಮೇಲೆ ಅದು ಎಲ್ಲವೂ ದೀಪದಲ್ಲಿ ಹಾಕಿರುವಂಥದ್ದು ಎಲೆ ಸಮೇತ ನೀವು ತಗೊಂಡೋಗಿ ಹಸಿರು ಗಿಡಗಳ ಹತ್ರ ಹಾಕಬೇಡಿ. ಇನ್ನು ದೀಪವನ್ನು ನೀವು ತೊಳೆದು ಇಟ್ಕೊಳ್ಬಹುದು. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.